Hi hello, very very good morning. ಎಲ್ಲರೂ ಇದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತಿನ ದಿನ ಮಾರ್ನಿಂಗ್ ರೊಟೀನ್ನ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು, ಬೆಳಗ್ಗೆನೇ ಎದ್ಬಿಟ್ಟು ಮನೆ ಕ್ಲೀನ್ ಮಾಡಿಕೊಂಡು ಆನಂತರ ಟಿಫನ್ನ ರೆಡಿ ಮಾಡೋಣ ಅಂತ ಬಂದೆ. ಇಲ್ಲಿ ಬೆಳಗ್ಗೆನಾಗೆ ನಾನು ಸ್ವೀಟ್ ಕಾರ್ನು ಹಾಗೆ ಸ್ವೀಟ್ ಪೊಟ್ಯಾಟೋನ ಬಳಸಿಬಿಟ್ಟು ಹೆಲ್ತಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ತೀನಿ. ಇವಾಗ ಮೊದಲನೇದಾಗಿ ಒಂದು ಕುಕ್ಕರ್ನ ತೊಗೊಂಡ್ಬಿಟ್ಟು ಒಂದು ಸ್ವೀಟ್ ಕಾರ್ನ್ನ ಎರಡು ಭಾಗ ಮಾಡಿಬಿಟ್ಟು, ಹಾಗೆ ಒಂದು ಸ್ವೀಟ್ ಪೊಟ್ಯಾಟೋನು ಕೂಡ ಎರಡು ಭಾಗ ಕಟ್ ಮಾಡಿ ಅದಕ್ಕೆ ಕುಕ್ಕರ್ಗೆ ಸೇರಿಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಉಪ್ಪಾಕಿ ಅದನ್ನು ಕೂಡ ಒಂದು ವಿಷಲ್ನ ಬರ್ಸ್ಕೊಳ್ಳೋಣ. ಸ್ಟೀಮ್ ಕೂಡ ಮಾಡ್ಕೋಬೋದು. ಹಾಗೆ ನೈಟು ಮೆಂತ್ಯ ಕಾಳನ್ನು ನೆನೆ ಹಾಕಿದ್ದೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ಕಾಳನ್ನು ನೈಟು ನೆನೆ ಹಾಕಿಬಿಟ್ಟು ಮೊದಲಿಗೆ ವಾಶ್ ಮಾಡಿ ಆನಂತರ ಒಂದು ಗ್ಲಾಸಲ್ಲಿ ತೊಗೊಂಡ್ಬಿಟ್ಟು ನೆನೆ ಹಾಕ್ಕೊಡೋದು. ಆನಂತರ ಅದನ್ನು ಬೆಳಗ್ಗೆನಾಗೆ ಖಾಲಿ ಹೊಟ್ಟೆಲಿ ತಿನ್ನೋದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಏರ್ ಫಾಲ್ ಆಗೋದು, ಹಾಗೆ ಏರ್ಸು ಸ್ಟ್ರಾಂಗ್ ಆ್ಯಂಡ್ ತಿಕ್ ಆಗ್ತವೆ. ತುಂಬಾ ಚೆನ್ನಾಗಿ ಕೂದಲ ಬೆಳವಣಿಗೆ ಕೂಡ ಆಗುತ್ತೆ. ಸೊ ಹಾಗಾಗಿ ನಾವು ಮಾರ್ನಿಂಗ್ ಅದನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ BP sugar ಇರುವಂಥವರು ಕೂಡ ಈ ಮೆಂತ್ಯ ಕಾಳನ್ನು ನೈಟು ನೆನೆಸ್ಬಿಟ್ಟು ಕುಡಿಯೋದು ತುಂಬ ಒಳ್ಳೆಯದು. ಹಾಗೆ ಕರಿಬೇವನ್ನು ಕೂಡ ಹಸಿದು ತಿನ್ನೋದು ತುಂಬಾ ಒಳ್ಳೆಯದು. ಕಣ್ಣಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಚರ್ಮಕ್ಕೆ ಒಳ್ಳೆಯದು. ಹಾಗೆ ನೆಲ್ಲಿಕಾಯಿ ಜ್ಯೂಸು ನಾನು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ, ಇಲ್ಲ ಅಂತೇಳಿದರೆ ಆದಷ್ಟು ಫ್ರೆಶ್ಶಾಗೆ ಮಾಡ್ಕೊತೀನಿ. ಅದನ್ನೂ ಕೂಡ ಒಂದು ಗ್ಲಾಸು ನಾನು ಕೂಡ ಕುಡಿತೀನಿ. ಎವ್ರಿ ಡೇ ಕುಡಿಯಲ್ಲ, ವಾರದಲ್ಲಿ ಒಂದು 2 ಡೇಸ್ 3 ಡೇಸ್ ಕುಡಿತೀನಿ. ಹಾಗೆ ಸೀಬೆಹಣ್ಣು ಇತ್ತು, ಅದಂತೂ ತುಂಬಾ ಒಳ್ಳೆಯದು. ಯಾವುದೇ ಕೆಮಿಕಲ್ಸ್ ಕೂಡ ಇರೋದಿಲ್ಲ. ಇದನ್ನು ಬೆಳಿಬೇಕಂತ ಹೇಳಿದರೆ ಔಷಧಿಯ ಸಿಂಪಡಣೆ ಜಾಸ್ತಿ ಮಾಡಬೇಕು ಅಂತಲೂ ಇಲ್ಲ. ಮಕ್ಕಳಿಗೂ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ನಮಗೂ ಕೂಡ ಒಳ್ಳೆಯದು. ಒಸಡುಗಳು ಗಟ್ಟಿ ಆಗ್ತಾ ಹೋಗ್ತವೆ. ಹಾಗೆ ಇವತ್ತಿನ ದಿನ ನಾನು ಮಾವಿನಕಾಯಿ ಚಿತ್ರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ಚಿತ್ರನ್ನ ಮಾಡ್ಕೊಳ್ಳಿಕ್ಕೆ ಮಾವಿನಕಾಯಿನ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲದನ್ನು ಕೂಡ ಚೆನ್ನಾಗಿ ತೆಕ್ಕೊಂಬಿಡಬೇಕು. ತೆಕ್ಕೊಂಡು ಆನಂತರ ತುರ್ಕೋಬೇಕು. ತುರ್ಕೊಂಡು ಆನಂತರ ನಾವು ಮಾವಿನಕಾಯಿ ಚಿತ್ರನ್ನ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಒಂದು 3-4 ಡೇಸ್ ಆಯಿತು ತಂದುಬಿಟ್ಟು ಸ್ವಲ್ಪ ಹಂಗೆ ಹಾಳಾಗಿತ್ತು ಲೈಟಾಗಿ. ಹೊರಗಡೆನೇ ಇಡ್ತೀವಲ್ವ ನಾವು, ಆದಷ್ಟು ಹಣ್ಣುಗಳನ್ನು ಫ್ರಿಜ್ಜಲ್ಲಿ ಇಡೋದಿಲ್ಲ. ಸೊ ಹಾಗಾಗಿ ಅದನ್ನು ಕೂಡ ತುರಿದು ಎತ್ತಿಟ್ಕೊಂಡು ಇದಕ್ಕೆ ಬೇಕಾಗಿರೋದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇಷ್ಟಾದರೆ ಸಾಕಾಗುತ್ತೆ. ಮ್ಯಾಂಗೋ ಹುಳಿಗೋಸ್ಕರ ಮ್ಯಾಂಗೋ, ಟೊಮೆಟೊ ಚಿತ್ರಾನ್ನ ಹೇಗೆ ಮಾಡ್ತೀವೋ ಅದೇ ರೀತಿ, ಬಟ್ ಇಲ್ಲಿ ನಾವು ಮ್ಯಾಂಗೋನ ಬಳಸ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಈರುಳ್ಳಿ, ಕರಿಬೇವು, ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಹಾಕಿದರೆ ಆಯಿತು. ಆನಂತರ ನಾವು ಅನ್ನನ ಮಾಡಿಕೊಂಡು ಅನ್ನ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು. ಇಷ್ಟೇ ಮಾವಿನಕಾಯಿ ಚಿತ್ರನ್ನ. ನಾನು ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ಮಕ್ಕಳು ಚಿಕ್ಕದಾಗಿ ಹೆಚ್ಚಿಬಿಟ್ರೆ ಈ ಹಸಿಮೆಣ್ಸಿನ್ಕಾಯಿನ ತಿನ್ನೋಕ್ಕೆ ಇದು ಮಾಡ್ತಾರೆ. ಸೊ ಉದ್ದುದ್ದ ಹೆಚ್ಚಿದರೆ ಮಕ್ಕಳು ಈಸಿಯಾಗಿ ತೆಗೆದುಬಿಟ್ಟು ಆನಂತರ ತಿಂತಾರೆ ಚಿತ್ರಾನ್ನನ ಅಂತೇಳ್ಬಿಟ್ಟು. ಹಾಗೆ ಕರಿಬೇವನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತೀನಿ. ಯಾಕೆಂತ ಹೇಳಿದರೆ ಹಾಗೆ ಉದ್ದುದ್ದ ಎಸಳು ಎಸಳು ಹಾಗೆ ಹಾಕಿಬಿಟ್ರೆ ಮಕ್ಕಳು ತಿನ್ನೋದಿಲ್ಲ, ಅದನ್ನು ಹಾಗೆ ಬಿಟ್ಬಿಡ್ತಾರೆ. ಸೊ ಹಾಗಾಗಿ ನಾನು ಯಾವುದೇ ರೆಸಿಪಿ ಮಾಡಿದರೂ ಕೂಡ ನಾನು ಚಿಕ್ಕದಾಗಿ ಹೆಚ್ಚಿಬಿಟ್ಟೆ ಹಾಕೋದು. ಆನಂತರ ಕೊನೆಯದಾಗಿ ನಾವು ಗಾರ್ನಿಷಿಗೆ ಅಥವಾ ಫ್ಲೇವರಿಗೋಸ್ಕರ ಆಗಿಬಿಟ್ಟು ನಾವು ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡೋದು. ತುಂಬಾ ಈಸಿ ಇದೆ ಇದಂತೂ. ಅದ್ರ ಜೊತೆ ಶೇಂಗಾನು ಕೂಡ ಹಾಕೋಬೋದು. ಇಲ್ಲಿ ನೋಡ್ಬೋದು ಇವಾಗ ಸ್ವೀಟ್ ಪೊಟೊಟೊ ಮತ್ತು ಸ್ವೀಟ್ ಕಾರ್ನ್ ಎರಡೂ ಕೂಡ ಬೆಂದಿದೆ. ಅದನ್ನ ನೀರನ್ನು ತೆಗೆದುಬಿಟ್ಟು ಆನಂತರ ಅದನ್ನು ನಾವು ಹಾಗೇನೂ ಕೂಡ ತಿನ್ಬೋದು, ಏನಾದರೂ ರೆಸಿಪೀಸ್ ಕೂಡ ಕಟ್ಲೆಟ್ ಕೂಡ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಹಾಗೆ ತಿನ್ನಲಿಕ್ಕೆ ಉಪ್ಪು ಹಾಕಿರ್ತೀವಲ್ಲ, ಹಳ್ಳಿ ಕಡೆಯಲ್ಲೆಲ್ಲ ನಾವು ಈ ಥರನೇ ಬೇಯಿಸ್ಕೊಳ್ಳೋದು, ಇಲ್ಲ ಅಂತ ಹೇಳಿದರೆ ಸುಟ್ಬಿಟ್ಟು ತಿಂತೀವಿ. ಈಗ ರೈಸ್ ಮಾಡಲಿಕ್ಕೂ ಕೂಡ ನಾನು ಇಟ್ಕೊಳ್ತೀನಿ. ಅದೆಲ್ಲ ತರಕಾರಿ ಹೆಚ್ಕೊಂಡ್ರೆ ಆನಂತರ ಇದು ಕೂಡ ರೆಡಿಯಾಗುತ್ತೆ. ಈ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಹೇಗಿರುತ್ತೆ ಅಂತ ಹೇಳಿದರೆ ಆದಷ್ಟು ಹೆಲ್ತಿಯಾಗಿರುತ್ತೆ ನಮ್ಮ ಮನೆಯಲ್ಲಿ. ಇಲ್ಲ ಅಂತ ಹೇಳಿದರೆ ರಾಗಿ ಮಾಲ್ಟನ್ನು ಕುಡಿತೀವಿ. ಇದಿಷ್ಟು ತಯಾರು ಮಾಡಿದರೆ ಮಕ್ಕಳು ಹಣ್ಣನ್ನು ತಿಂತಾರೆ, ಸ್ವೀಟ್ ಕಾರ್ನ್ ತಿಂತಾರೆ, ಸ್ವೀಟ್ ಪೊಟ್ಯಾಟೋನು ಕೂಡ ತಿಂತಾರೆ. ಇನ್ನು ನಾವು ಮಾರ್ನಿಂಗ್ ಡ್ರಿಂಕಾಗಿ ಹೆಲ್ತಿ ಡ್ರಿಂಕ್ ಯಾವುದಾದ್ರೂ ಕೂಡ ಒಂದನ್ನು ನಾವು ಕುಡಿತೀವಿ ಅಥವಾ ತಿಂತೀವಿ. ಹಾಗೆ ಗಿಡಗಳಿಗೂ ಕೂಡ ಬೆಳಗ್ಗೆನೇ ನೀರು ಹಾಕ್ತೀನಿ. ಯಾಕೆ ಅಂತ ಹೇಳಿದರೆ ಸೂರ್ಯ ನಮಗೆ ನೆತ್ತಿ ಮೇಲೆ ಬಂದಾಗ ಯಾವತ್ತೂ ಕೂಡ ನಾವು ನೀರನ್ನು ಹಾಕೋಕ್ಕೆ ಹೋಗಬಾರ್ದು. ಮಾರ್ನಿಂಗ್ ಬೆಳಗ್ಗೆ ನಾವು 10 o'clock ಕಡೆ ಯಾವಾಗಾದರೂ ಕೂಡ ನಾವು ನೀರು ಹಾಕ್ಬೋದು. ಇಲ್ಲ ಅಂತ ಹೇಳಿದರೆ ಸಂಜೆ ಈವ್ನಿಂಗ್ ಟೈಮಲ್ಲೂ ಕೂಡ ನೀರು ಹಾಕ್ಬೋದು. ಮತ್ತು ನೋಡ್ಬೋದು ಇವಾಗ ಟೈಮಿಂಗ್ಸ್ ಬಂದುಬಿಟ್ಟು 6:20 ಆಗಿದೆ. ಈ ಟೈಮಲ್ಲಿ ನಾನು ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತೀನಿ ಮೊದಲು, ಆನಂತರ ಒಂದೊಂದಾಗಿ ತಿಂತೀನಿ. ಯಾಕಂದರೆ ಬೆಳಗ್ಗೆ ಎದ್ಬಿಟ್ಟು ನಾನು ಮೆಂತ್ಯಕಾಳು ನೀರು ಕುಡ್ದಿದ್ದೆ, ಹಾಗೆ ಮೆಂತ್ಯಕಾಳನ್ನು ತಿಂದಿದ್ದೆ, ಹಾಗೆ ಸ್ವಲ್ಪ ಕರಿಬೇವು ತಿಂದಿದ್ದೆ. ಸೊ ಹಾಗಾಗಿ ನಾನು 5 o'clockಗೇನೋ ಎದ್ದಿದ್ದೆ ಅನಿಸುತ್ತೆ ಮೋಸ್ಟ್ಲಿ. ಇವಾಗ ನಾನು ನೆಲ್ಲಿಕಾಯಿ ಜ್ಯೂಸನ್ನು ಕುಡಿತೀನಿ. ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಿದೆ. ವಿಟಮಿನ್ ಸಿ ಅನ್ನೋದು ಅತಿ ಹೆಚ್ಚಾಗಿ ಇರುತ್ತೆ. ಅದನ್ನು ಬಿಟ್ಟು ಕುಡಿದ್ಬಿಟ್ಟು ಆನಂತರ ಒಗ್ಗರಣೆಯೂ ಕೂಡ ನಾನು ರೆಡಿ ಮಾಡ್ಕೊಳ್ತಿದ್ದೀನಿ. ಒಂದು 3-4 ಸ್ಪೂನು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಸಾಸಿವೆ ಚಟಪಟ ಸಿಡಿದ ನಂತರ ಶೇಂಗಾ ಹಾಕಿ, ಆನಂತರ ಕರಿಬೇವು, ಆಮೇಲೆ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಫರ್ ಆದ ಕೂಡಲೇ ನಾವು ಏನು ಹಸಿಮೆಣ್ಸಿನ್ಕಾಯಿ, ನಾನು ಫಸ್ಟು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎರಡೂ ಕೂಡ ಒಂದೇ ಸರಿ ಹಾಕ್ತೀನಿ. ಕಲರ್ಗೋಸ್ಕರ ಇಲ್ಲಿ ಟರ್ಮರಿಕ್ ಪೌಡರು, ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಮ್ಯಾಂಗೋ ನಾನು ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಅನ್ನನ ಕಲಸಿದರೆ ರೆಡಿ ಆಯಿತು ಚಿತ್ರಾನ್ನ ಕೂಡ. ಪ್ರೋಸೆಸ್ ನಾನು ಹೇಳೋದನ್ನು ಹೇಗೆ ಇನ್ನೂ ಗೊತ್ತಾಗ್ತಿಲ್ಲ, ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಸಾರಿ, ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿದರೆ ಮಾವಿನಕಾಯಿ ಚಿತ್ರನ್ನ ಕೂಡ ರೆಡಿ ಆಯಿತು. ಹಾಗೆ ನಮ್ಮ ಪಾಪು ಒಂದೊಂದು ಸರಿ ಸೀಬೆಹಣ್ಣು ತಿಂತಾನೆ, ಇಲ್ಲ ಅಂತ ಹೇಳಿದ್ರೆ ಮನೆಯಲ್ಲೇ ತಿಂದು ಹೋಗ್ಬಿಡ್ತಾನೆ. ಆಮೇಲೆ ಬಾಕ್ಸಿಗೆ ಕಟ್ಟೋಕ್ಕೆ ಆಪಲ್ನು ಕೂಡ ಕಟ್ ಮಾಡ್ತಾಯಿದ್ದೀನಿ. ಏನೇ ಆಗಲಿ ಮಕ್ಕಳಿಗೆ ನಾವು ಹೆಲ್ತಿ ಫುಡ್ಡು ಹಾಗೇ ಹೆಲ್ತಿ ಫ್ರೂಟ್ಸು ವೆಜಿಟೇಬಲ್ಸನ್ನು ಆದಷ್ಟು ಕೊಡಬೇಕು. ನಮ್ಮ ಮಕ್ಕಳು ಜಂಕ್ ಫುಡ್ ತಿನ್ನಲ್ಲ ಅಂತ ಏನಿಲ್ಲ, ತಿಂತಾರೆ ಅದನ್ನು ಕೂಡ, ಅದ್ರ ಜೊತೆ ಇವನು ಕೂಡ ತಿಂತಾರೆ. ಆದ್ರೂ ಜಂಕ್ ಫುಡ್ಡು ತುಂಬಾ ಕಡಿಮೆ, ಯಾವಾಗಾದರೂ ಒನ್ ಟೈಮ್ ಅಷ್ಟೇ ಕೊಡಿಸೋದು, ಪದೇ ಪದೇ ಏನಿಲ್ಲ. ಆಪಲ್ನು ಕೂಡ ಮೇಲ್ಗಡೆ ಸಿಪ್ಪೆ ತೆಗೆದುಬಿಟ್ಟೆ ಮಕ್ಕಳಿಗೆ ಕೊಡಬೇಕು. ಯಾಕೆ ಅಂತ ಹೇಳಿದರೆ ನಾನು ಕೂಡ ಹೇಳಿದ್ದೀನಿ, ಎಷ್ಟೊಂದು ಸರಿ ಔಷಧಿಗಳನ್ನ ಜಾಸ್ತಿ ಸ್ಪ್ರೇ ಮಾಡಿರ್ತಾರೆ. ಸೊ ಹಾಗಾಗಿ ಮಕ್ಕಳಿಗೆ ಹಣ್ಣುಗಳಲ್ಲಿರುವಂಥ ಸಿಪ್ಪೆನ ಆದಷ್ಟು ಕಡಿಮೆನ ಮಾಡಬೇಕು. ಅದರಲ್ಲಿ ಆಪಲ್ ಅಂತೂ ತುಂಬಾ ವ್ಯಾಕ್ಸಿನ್ ಇರುತ್ತೆ. ಸೊ ಹಾಗಾಗಿ ಅದು ಮೇಲ್ಗಡೆ ಭಾಗನ ಕಟ್ ಮಾಡಿಬಿಟ್ಟು ಆ ನಂತರ ನಾವು ಮಕ್ಕಳಿಗೆ ಕೊಡಬೇಕು. ಸಿಪ್ಪೆ ತೆಗೆದ್ಬಿಟ್ಟು ಮಗುಗೆ ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಆಯಿತು. ನೋಡ್ಬೋದು, ಇವಾಗಂತೂ ತುಂಬಾ ಶೀತ ಇರುತ್ತಲ್ವ, ಇನ್ನೂ ನೋಡ್ಬೋದು ಹಾಗೆ ಮಂಜು ಮಂಜು ರೀತಿಯಲ್ಲಿ ಹೊರಗಡೆಗೆ ಯಾವ ರೀತಿಯಾಗಿ ಕಾಣಿಸುತ್ತೆ. ವೆದರು ತುಂಬಾ ಚೆನ್ನಾಗಿರುತ್ತೆ. ಬಟ್ ನಂದು ಕೋಲ್ಡ್ ಮೈ ಆಗಿರೋದ್ರಿಂದ ಆದಷ್ಟು ಸ್ವಲ್ಪ ಶೀತ ಅಂದರೆ ಆಗೋದಿಲ್ಲ. ಇನ್ನೇನು ಮಗನೂ ಕೂಡ ರೆಡಿಯಾದ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.